ನನ್ನ ಪ್ರೀತಿಯ ಕನ್ನಡಿಗರೇ ಮತ್ತು ಸ್ನೇಹಿತರೇ, ಕಟ್ಟಡ ಕಾರ್ಮಿಕರೇ, ಗುತ್ತಿಗೆದಾರರೇ ಮತ್ತು ಹೊಸ ಮನೆಗಳನ್ನು ಕಟ್ಟುತ್ತಿರುವ ಕಟ್ಟಡದ ಮಾಲೀಕರೇ, ನಿಮ್ಮೆಲ್ಲರಿಗೂ ನಮ್ಮ RPS ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಈಗ ನಾವಿಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ವಾಟರ್ ಪ್ರೂಫಿಂಗ್ ಕೆಲಸ ಮಾಡ್ತಾಯಿದ್ದೀವಿ. ನಾವು ವಾಟರ್ ಪ್ರೂಫಿಂಗ್ ಅಂದರೆ ಆ ಬಿಲ್ಡಿಂಗ್ ತಾರಸಿನ ನಾವು ಪೂರ್ತಿ ಮಾಡ್ತಾಯಿಲ್ಲ. ಯಾಕೆ ಅಂದರೆ ಆಲ್ರೆಡಿ 6 ತಿಂಗಳು ನಾವು ಮಾಡೋಕೆ 6 ತಿಂಗ್ಳಿಗೆ ಮುಂಚೆ ಬೇರೆ ಯಾವುದೋ ಒಂದು ಕಂಪ್ನಿ ಕಡೆಯಿಂದನೇ ಬಂದು ನಾವು ಅದನ್ನು ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರಂತೆ. ಅದಕ್ಕೆ ಅವರು ಒಂದು 60-70 ಸಾವಿರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಾಡಿಸಿದ್ರು ಪಾಪ. ಆದರೆ ಮಾಡಿದವ್ರಿಗೆ ಗೊತ್ತಿಲ್ಲ ಇದು. ಯಾಕೆಂದರೆ ಅದು ಎಲ್ಲ ಮನೆ ಟೆರೆಸ್ ಥರ ಅಲ್ಲ ಅದು, ತಾರಸಿ ಎಲ್ಲ. ಸೊ ಹಳೆಯ ಕಾಲದಲ್ಲಿ ಹಾಕ್ತಾಯಿರಲ್ಲ ಚುರ್ಕಿ, ಸುಣ್ಣ, ಬೆಲ್ಲ, ಮಣ್ಣು ಈ ಥರ ಏನೇನೋ ಮಿಕ್ಸ್ ಮಾಡಿ ಹಳೆ ಕಾಲದಲ್ಲಿ ಮಾಡ್ತಾರಲ್ಲ ಆ ಥರ ತಾರಸಿ ಅದು. ಅದಕ್ಕೇನೆಂದರೆ ನಾವು ಯಾವುದೇ ಒಂದು ಏನೇ ಒಂದು ಮಾಡಿದ್ರು ಅದು ಮಣ್ಣು ಮಣ್ಣು ಥರ. ಈಗ ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇನಾಗುತ್ತೆ ಧೂಳು ಅದು ಒಂಥರ ಮಣ್ಣು ಮಣ್ಣು ಥರ ಇರೋದ್ರಿಂದ ಏನೇ ಅಪ್ಲೈ ಮಾಡಿದ್ರು ಚಕ್ಕೆ ಥರ ಬಂದ್ಬಿಡುತ್ತೆ. ಈಗ ನೀವು ಎಲ್ಲೇ ಹಂಗೆ ನೋಡ್ತಾ ಇರಿ, ಅಲ್ಲಿ ನಾವು ಏನು ಕೆರಿತೀವಿ, ಕ್ಲೀನ್ ಮಾಡ್ತೀವಿ, ಆಗ ಹಾಗೆ ಸಿಪ್ಪೆ ಸಿಪ್ಪೆ ಥರ ಎಳ್ಕೊಂಡು ಎಳ್ಕೊಂಡು ಬಂದ್ಬಿಡುತ್ತೆ. ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಅದೆಲ್ಲ ಎಳ್ಕೊಂಬಂದ್ಬಿಡುತ್ತೆ. ಅದಕ್ಕೆ ಇವರು ನಮಗೆ ಹೋದ ಸಲ ಅವ್ರಿಗೆ ಹೇಳಿದ್ರಂತೆ, ನಿಮಗೆ ಇದು ತಾರಸಿಲಿ ಯಾವುದೇ ಕಂಪ್ಲೇಂಟ್ ಬರಲಿಲ್ಲ ಅಂದರೆ ನಿಮಗೆ ಕೆಲಸ ಕೊಡ್ತೀವಿ ನಮ್ಮ ಬಿಲ್ಡಿಂಗ್ ಪೇಂಟಿಂಗು ಅಂತ. ಆದರೆ ಇದು ಕಂಪ್ಲೇಂಟ್ ಆಗಿದ್ದ ಕಾರಣ ಅವರು ಕೊಡಲಿಲ್ಲ, ನಮಗೆ ಕೊಟ್ಟರು ಕೆಲಸ. ನಮಗೆ ಕೊಟ್ಟು ಕೆಲಸ ಕೊಡ್ಬೇಕಾದ್ರೆ ಹೇಳ್ಬಿಟ್ರು, ನಾವು 6 ತಿಂಗಳಿಂದ ಹಿಂಗೆ ತಾರಸಿ ಮಾಡಿಸಿದ್ವಿ, ಅದು ಹಿಂಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನೀವು ಅದನ್ನು ಒಂದು ಸ್ವಲ್ಪ ಸರಿ ಮಾಡಿಕೊಟ್ರೆ ಸಾಕು ಟಚಪ್ಪು, ನಮಗೇನು ಫುಲ್ ಮಾಡ್ಕೊಡೋದು ಬೇಕಾಗಿಲ್ಲ ಅಂತ ಹೇಳಿದರು. ಓಕೆ, ಇನ್ನು ಕೆಲಸ ಕೊಟ್ಟು ಇಡೀ ಬಿಲ್ಡಿಂಗೇ ಕೆಲಸ ಕೊಡ್ತವ್ರೆ, ಇನ್ನು ಅದೊಂಚೂರು ಏನು ಅಂತ ಅಂದ್ಬಿಟ್ಟು ನಾವು ಒಪ್ಕೊಂಡ್ವಿ. ಈಗ ನೀವೇ ವಿಡಿಯೋದಲ್ಲಿ ನೋಡ್ತಾ ಇರೋ ಥರ ನೋಡಿ, ಆ ಸಿಪ್ಪೆ ಸಿಪ್ಪೆ ಥರ ಎಲ್ಲ ಎಳ್ಕೊಂಬರೋದು, ಆ ಮಣ್ಣು ಮಣ್ಣು ಥರ ಧೂಳು ಧೂಳು ಥರ ಬರೋದು ಅದೆಲ್ಲ ಆಗಿತ್ತು. ನಾವು ಇರಲಿ ಕೊನೆಗೆ ಮಾಡೋಣ ಅಂದ್ಬಿಟ್ಟು ಬಿಲ್ಡಿಂಗ್ ಪೇಂಟಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಬಿಲ್ಡಿಂಗಲ್ಲೂ ಕೆಲಸ ಜಾಸ್ತಿ ಹಿಡ್ಬಿಡ್ತು, ಇರಲಿ ಲಾಭ ನಷ್ಟ ಅನ್ನೋದು ಇದ್ದಿದ್ದೆ. ಅದನ್ನು ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಮೇಲೆ ಬಂದ್ವಿ. ನೋಡಿ, ಈ ಥರ ಇದೆಲ್ಲ ಕ್ಲೀನ್ ಮಾಡ್ಕೊಂಡು. ನಾನು ಇದಕ್ಕೆ ಯಾವ ಮೆಟೀರಿಯಲ್ಲು ಉಪಯೋಗಿಸ್ತಾ ಇದ್ದೀನಿ ಅಂದರೆ ಏಷ್ಯನ್ ಕಂಪ್ನಿಯಿಂದ ಡ್ಯಾಂಪ್ ಲಾಕ್ 2K ಅಂತ ಬರುತ್ತೆ. ಏಷ್ಯನ್ ಕಂಪ್ನಿಲಿ ಡ್ಯಾಂಪ್ ಲಾಕ್ 2K, doctor ಫಿಕ್ಸಿಟಲ್ಲೇ ಪಿಡಿಫಿನ್ 2K ಅಂತ ಬರುತ್ತೆ. ಬೇರೆ ಕಂಪ್ನಿಗಳಲ್ಲೂ ಬರುತ್ತೆ, ನಿಪ್ಪಾನು, ಬರ್ಜರು ಇನ್ನಿತರ ಕಂಪ್ನಿಗಳಲ್ಲಿ ಬರುತ್ತೆ. ನೀವು ಅದನ್ನು ಬೇರೆ ಕಂಪ್ನಿದು ನಿಮ್ಮ ಸ್ಥಳಗಳಲ್ಲೇ ಏನಾದರೂ ಡ್ಯಾಂಪ್ ಲಾಕ್ 2K, ಪಿಡಿಫಿನ್ 2K ಸಿಕ್ಕಲಿಲ್ಲ ಅಂದಾಗ ಏಷ್ಯನ್ ಕಂಪ್ನಿಯಿಂದ ಡಾಕ್ಟರ್ ಫಿಕ್ಸಿಟಿಂದ ಇನ್ನೇ ಬೇರೆ ಕಂಪ್ನಿ ಸಿಗ್ತಂದರೆ ಅಲ್ಲಿ ನೀವು ಕೇಳಬೇಕು. ಏಷ್ಯನಲ್ಲೇ ಡ್ಯಾಂಪ್ ಲಾಕ್ 2K ಅಂತ ಬರುತ್ತಲ್ಲ, ಅದಕ್ಕೆ ಈಕ್ವಲ್ ಮೆಟೀರಿಯಲ್ ನಿಮ್ಮ ಹತ್ರ ಯಾವುದಿದೆ ಅದನ್ನು ಕೊಡಿ ಅಂತ ಇಸ್ಕೊಂಡು ಮಾಡ್ಬೋದು. ಯಾಕೆಂದರೆ ನಾವು ಎಲ್ಲ ಕಂಪ್ನಿಗಳಲ್ಲೇ ಯಾವುದು ಚೆನ್ನಾಗಿಲ್ಲ ಅಂತಲ್ಲ, ಮೇಯ್ನು ಯಾವುದೇ ಮೆಟೀರಿಯಲ್ ನೀವು ಚಿನ್ನ ತಂದು ಕೊಡಿ, ಅದನ್ನು ಮಾಡೋದು ಕೆಲಸದವ್ರ ಕೈಲೈತೆ. ನೀವು ಏನೇ ತಂದುಕೊಟ್ರು ಅದನ್ನ ಮೆಟೀರಿಯಲಿಂದ ಯಾವ್ದು ಈಗ ನೋಡಿ, ಲಾಸ್ಟ್ ಟೈಮ್ ಇಲ್ಲಿ ಉದಾಹರಣೆಗೆ ಅದೇ ಲಾಸ್ಟ್ ಟೈಮ್ ಅವ್ರು ಮಾಡಿರೋ ಪ್ರಾಡಕ್ಟು ಒಳ್ಳೆ ಪ್ರಾಡಕ್ಟೇ, ಆದರೆ ಅದು ಆ ಜಾಗಕ್ಕೆ ಮಾಡೋ ಅಂಥದ್ದಲ್ಲ. ಅದು ಅದನ್ನು ಮಾಡ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡಬೇಕು. ಅವರು ಮಾಡಿಬಿಟ್ಟವ್ರೆ, ಇರಲಿ ಪರವಾಗಿಲ್ಲ, ಪಾಪ ಅವ್ರಿಗೂ ಗೊತ್ತಿರಲಿಲ್ವೇನೋ. ಈಗ ನಾವು ಮಾಡ್ತಾಯಿದ್ವಿ, ನಾವು ಡ್ಯಾಂಪ್ ಲಾಕ್ 2K use ಮಾಡ್ತಾಯಿದ್ವಿ. ನೋಡಿ, ನಾವು ಈ ಥರ ಮಿಶ್ರಣ ಮಾಡ್ಕೊತಾ ಇದ್ದೀವಿ. ನೋಡಿ, ಅಲ್ಲಿ ನಿಮಗೆ ಪಕ್ಕದಲ್ಲೇ ಮೆಶ್ ಕಾಣಿಸುತ್ತೆ. ಆ ಥರ ಮೆಶ್ಶು ಯಾವುದಂದ್ರೆ ಕಿಟಕಿಗಳಿಗೆ ಸೊಳ್ಳೆ ಬರಬಾರ್ದು ಅಂತ ಮೆಶ್ ಹಾಕ್ತಾರಲ್ಲ, ಪ್ಲಾಸ್ಟಿಕ್ ಮೆಶ್ಶು, ಆ ಮೆಶ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಏಷ್ಯನ್ ಕಂಪ್ನಿಯಲ್ಲೇ ಜೈಂಟ್ ಟೇಪ್ ಅಂತ ಬರುತ್ತೆ, ಆ ಜೈಂಟ್ ಟೇಪ್ನ ಯೂಸ್ ಮಾಡ್ಬೋದು. ಇನ್ನೂ ಬೇರೆ ಥರನೂ ಬರುತ್ತೆ. ಅದನ್ನು ಮುಂದಿನಕ್ಕೆ ನಿಮಗೆ ಪೂರ್ತಿ ಅದನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳಿದೆ, ಅದ್ರ ಜೊತೆಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ ಅದನ್ನು. ಈಗ ನೋಡಿ, ನೀವು ಈ ಥರ ಈಗ ನಾವು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀವಿ ಆ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಮೀಡಿಯಮ್ ಗಟ್ಟಿಗೆ ಮಾಡ್ಕೊಂಡು ನಾವು ಅಪ್ಲೈ ಮಾಡ್ಬೇಕಾದ್ರೆ ಏನು ಮಾಡಬೇಕು, ತಿರುಗಿಸ್ತಾ ಇರಬೇಕು. ಆ ಕಡ್ಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಡ್ಡಿ ಥರ ಮಾಡ್ಕೊಂಡು ತಿರುಗಿಸ್ಕೊಂಡು ನಾವು ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ತಳಕೋಗಿ ಕುಂತ್ಕೊಂಬಿಡುತ್ತೆ. ನೋಡಿ, ನಾವು ಈಗ ಬಿಲ್ಡಿಂಗಲ್ಲೇ ನಾವು ಅದು ಫ್ರೀಯಾಗೇ ಮಾಡ್ತಾಯಿರ್ಬೋದು. ಆದರೆ ಓನರ್ ಹೇಳಿದರು ನೀವು ಲಾಸ್ಟಲ್ಲಿ ಮಾಡಿಕೊಡ್ಬೇಕು ಅಂತ. ಅದೇನಾಗುತ್ತೆ, ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಕೆಲಸ ಹಿಡಿದ್ಬಿಡುತ್ತೆ. ಹಂಗಂತ ಅಂದ್ಬಿಟ್ಟು ನಾವು ಮಾಡದೇ ಇರೋಕ್ಕಾಗಲ್ಲ. ಯಾಕೆಂದರೆ ಈಗ ಹೋದ ಸಲ ಅವರು ಕಂಪ್ಲೇಂಟು ಕೆಲಸ ಸರಿಗೆ ಮಾಡಲಿಲ್ಲ ಅಂದ್ಬಿಟ್ಟು ಅವ್ರು ನಮಗೆ ಕೆಲಸ ಕೊಟ್ಟಿರೋದು. ನಾವು ಅದೇ ತಪ್ಪು ಮಾಡಿದ್ರೆ ನಮ್ಮ ಬಗ್ಗೆನೂ ಅದೇ ಥರ ಇನ್ನೊಂದು ಕಡೆ ಕಾಮೆಂಟ್ ಮಾಡ್ತಾರೆ, ಅವರು ಸರಿಯಾಗಿ ಮಾಡಿಲ್ಲ ಅಂತ. ಆ ಕಂಪ್ಲೇಂಟ್ ಬರಬಾರ್ದು ಅಂದ್ಬಿಟ್ಟು ಈಗ ನೋಡಿ ನಾವು ಮಾಡಿದ್ವಿ, ನಾವು ನಂಬರೆಲ್ಲ ಕೊಟ್ಬಿಟ್ಟು ಬಂದಿದ್ವಿ, ಏನಾದ್ರು ನಾವು ಮಾಡಿರೋದ್ರಿಂದ ಪ್ರಾಬ್ಲಮ್ ಆದರೆ ಫೋನ್ ಮಾಡಿ ಅಂತ. ಇವತ್ತವರೆಗೂ ನಾವು ಮಾಡಾಗಲೇ 7-8 ತಿಂಗಳಾಯಿತು, ಇವತ್ತವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ. ಅದೇ ಥರ ಇದೆ ನೋಡಿ. ಈಗ ನಾವು ಯಾವ ಥರ ಅಪ್ಲೈ ಮಾಡ್ತಾಯಿದ್ದೀವಿ ಆ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದನ್ನು ಫಸ್ಟ್ ಒಂದು ಕೋಟ್ ಅಪ್ಲೈ ಮಾಡಬೇಕು. ಆಮೇಲೆ ಏನು ಮಾಡಬೇಕು, ಮೆಶ್ಶು ಈ ಮೂಲೆಗಳಲ್ಲೇ ಮತ್ತು ಒಂದು ಸ್ವಲ್ಪ ಜಾಸ್ತಿ ಕ್ರ್ಯಾಕ್ ಇರೋಂಥ ಜಾಗದಲ್ಲಿ ಆ ಮೆಶ್ ಇಟ್ಬಿಟ್ಟು ಮೆಶ್ ಮೇಲೆ ಅಪ್ಲೈ ಮಾಡಬೇಕು. ಮೆಶ್ ಮೇಲೆ ಅಪ್ಲೈ ಮಾಡಿಬಿಟ್ಟು ಅದೆಲ್ಲ ಡ್ರೈ ಆದಮೇಲೆ ಆ ಬೇಕಾದ್ರೆ ಆ ಮೆಶ್ ಮೇಲೆ ಈ ಯಾವ್ದಾದ್ರು ಬಿರ್ಲಾದು ವಾಟರ್ ಪ್ರೂಫ್ ಪಟ್ಟಿ ಏನಾದ್ರು ಪಟ್ಟಿ ಬರುತ್ತಲ್ಲ, ಅದನ್ನೊಂದು ಕೋಟ್ ಪಟ್ಟಿ ಮಾಡಿಬಿಟ್ಟು ಅದ್ರ ಮೇಲೆ ಟೆರಾಕೊಟ್ಟು ಸೇಮ್ ಈಗ ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಆ ಟೆರಾಕೊಟ್ನೋ ಇಲ್ಲ ಯಾವುದೋ ಒಂದು ಡ್ಯಾಮ್ ಪ್ರೂಫು, ಯಾವ ಕಂಪ್ನಿ ಡ್ಯಾಮ್ ಪ್ರೂಫ್ ಆದ್ರೂ ಪರವಾಗಿಲ್ಲ, ಆ ಡ್ಯಾಮ್ ಪ್ರೂಫ್ನ ಅಪ್ಲೈ ಮಾಡಿಬಿಟ್ರೆ ನಿಮಗೆ ಅದು ತುಂಬ ದೀರ್ಘ ಬಾಳಿಕೆ ಬರುತ್ತೆ ಮತ್ತು ಆ ಥರ ಸಮಸ್ಯೆ ಬರೋಲ್ಲ. ಹಂಗಂತ ಅಂದ್ಬಿಟ್ಟು ಯಾವುದೂ ಶಾಶ್ವತ ಅಲ್ಲ, ಅತಿ ಹೆಚ್ಚು ದಿನ ಬರುತ್ತೆ. ಈಗ ಇವ್ರದ್ದು ಅವ್ರು ಮಾಡಿದ 6 ತಿಂಗಳಿಗೆ ಹೋಗಿತ್ತು, ಇದು ಒಂದು 3 ವರ್ಷ 5 ವರ್ಷ, ಅದೃಷ್ಟಕ್ಕೆ 10 ವರ್ಷವೂ ಬರ್ಬೋದು. ಬೇಗ ಅಂತೂ ಹಾಳಾಗಲ್ಲ, ಅದಂತೂ ಗ್ಯಾರಂಟಿ. ಅದೇ ನಾವು ಪೂರ್ತಿ ಮಾಡಿಸಿದಿದ್ರೆ ಅವರು, ನಾವು 25 ವರ್ಷ ಗ್ಯಾರಂಟಿ ಅಂತ ಬರೋ ಅಂಥ ಪ್ರಾಡಕ್ಟು ಇದೆ, ಅದನ್ನು ಮಾಡಿಕೊಡ್ತಾಯಿದ್ವಿ. ಆದರೆ ಅಷ್ಟು ಬಜೆಟ್ಟು ಟೈಮು ಅವ್ರ ಹತ್ರ ಇರಲಿಲ್ಲ, ಯಾಕೆಂದರೆ ಅವ್ರು ಆಲ್ರೆಡಿ ಖರ್ಚು ಮಾಡಿಬಿಟ್ಟಿದ್ರು. ಮತ್ತು ಇದೇ ರೀತಿ ನಿಮ್ಮ ಬಿಲ್ಡಿಂಗಲ್ಲಿ ಹಲವಾರು ಸಮಸ್ಯೆಗಳಿರ್ತವೆ, ಬಚ್ಚಲು ಮನೆ, ಬಾತ್ರೂಮು ಎಲ್ಲ ಕಡೆಯಿಂದ ಲೀಕೇಜ್ಗಳಿರ್ತವೆ. ಅದನ್ನೆಲ್ಲ ನಾವು ಯಾವ ಥರ ಮಾಡಬೇಕು ಏನು ಅಂತ ಆ ವಿಡಿಯೋಗಳನ್ನೆಲ್ಲ ಮುಂದಿನ ದಿನ ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ RPS ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲೇ ಫಾಲೋ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನೀವು ನಿಮಗೆ ತಿಳಿದಿರೋಂಥ ಸಲಹೆ ಸೂಚನೆಗಳನ್ನ ನಮಗೆ ಕೊಡಿ. ಮತ್ತು ಏನಾದ್ರು ನಮ್ಮನ್ನು ಸಂಪರ್ಕಿಸಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಬೇಕಾದ್ರೆ ನಿಮ್ಮದೇನಾದ್ರು ಕಂಪ್ಲೇಂಟ್ ಇದ್ದರೆ ಬಂದು ಸ್ಪಾಟಲ್ಲೇ ನಾವು ಅದಕ್ಕೆ ಏನು ಮಾಡಬೇಕು ಏನು ಬಿಡಬೇಕು ಅದನ್ನು ಹೇಳ್ತೀವಿ. ಇಷ್ಟು ನಾವು ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ. ನೋಡ್ಕೊಳ್ಳಿ, ವಿಡಿಯೋನ ಗಮನ ಇಟ್ಟು ಮತ್ತೊಮ್ಮೆ ನೋಡಿ ಕರೆಕ್ಟಾಗಿ. ನೀವು ನಿಮ್ಮ ಸ್ಥಳೀಯ ಯಾರು ಪೇಂಟರ್ ಇರ್ತಾರೆ ಅವ್ರ ಕೈಲಿ ಮಾಡಿಸ್ಕೊಳ್ಳಿ.
ಇಲ್ಲ, ನಾವು ಮೈಸೂರಿನವರು, ನಿಮಗೇನಾದ್ರು ಇಲ್ಲೇ ನಾವು ಹತ್ರ ಅನಿಸಿದ್ರೆ ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಫೋನ್ ನಂಬರ್ ಇದೆ ಪ್ರೊಫೈಲಲ್ಲೇ. ಆ ಫೋನ್ ನಂಬರ್ ಫೋನ್ ಮಾಡಿ. ನಾವು ಬಂದು ಬೇಕಾದ್ರೆ ನಿಮ್ಮ ಸಮಸ್ಯೆಗಳನ್ನ ನಾವು ಕಡಿಮೆ ವೆಚ್ಚದಲ್ಲೇ ನಿಮಗೆ ಅನುಕೂಲ ರೀತಿ ಯಾವುದೇ ವೇಸ್ಟ್ ಆಗದೆ ಇರೋ ಥರ ಮಾಡಿಕೊಡ್ತೀವಿ. ಶುಭರಾತ್ರಿ.